ಬ್ರದರ್, ತಮ್ಮ ಇದೇನು ಯಾವಾಗ ಸ್ಟಾರ್ಟ್ ಆತ್ ಲವ್? ನಿಮ್ಗೆ ಯಾರು ವಿರೋಧ ಮಾಡತ್ತಾರ? ಕೆಳಗಿಡ್ರಿ.
ನಮ್ಮದು ಲವ್ ಮಾಡಕತ್ತ 6 ವರ್ಷ ಆಯ್ತು ರೀ.
ಹ್ಮ್.
ಇವಾಗ ನಾವು ಆ ಹುಡುಗಿ ಅವ್ರ ಮನೇಲಿ ಕೇಳಿಲ್ರಿ, ನಾನು ಅವನೇ ಮದುವೆ ಮಾಡ್ಕೋತೀನಿ ಅಂತ ಕೇಳಿದ್ರೆ ಅವರು ಕೊಡಲ್ಲ ಅಂತಂದ್ರೆ, ಹುಡುಗಿ ಕೊಡಲ್ಲ ಅಂತ, ಇಲ್ಲ ನಮ್ಮ ಮನೇಲಿ ಕೊಡಲ್ಲ, ಓಡಿ ಹೋಗೋಣ ಬಾ ಅಂತಂದ್ರೆ.
ಹ್ಮ್. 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 ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ ಅಂತ ಬೇಡ ಅಂತಂದೆ ನಾವು, ಒಪ್ಸೋಣ ಒಪ್ಪಿಸಿ ಮದುವೆ ಮಾಡೋಣ ಅಂತ ಮಾಡ್ಕೊಳ್ಳೋಣ ಅಂತಂದ್ರೆ, ಆದರೂ ಹುಡುಗಿ ಇಲ್ಲ ನಮ್ಮ ಮನೇಲಿ ಕೊಡಲ್ಲ, ನೀನು ಎಷ್ಟು ಮಾಡ್ರು ಅಂತ ಸ್ವಲ್ಪ ಮೊದಲೇ ಕೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಆವಾಗ ನಾನು ಬೇಡ ಅಂತ ಸುಮ್ಮನೆ ಓಡೋಗೋದು ಬೇಡ ಅಂತ ಸುಮ್ಮನೆ ಇದ್ವಿ. ಆಮೇಲೆ ಮತ್ತೆ ಆ ಹುಡುಗಿಗೆ ಟಾರ್ಚರ್ ಕೊಡಕತ್ರು ಮನೆಯಲ್ಲಿ, ಹುಡುಗಿ ಮನೆಯವರು ಅಂತ ಕಿರಿಕಿರಿ ಮಾಡೋದು, ಹಾಗೆ ಹೀಗೆ ಟಾರ್ಚರ್ ಕೊಡೋಂತಲೇ ಹುಡುಗಿ ಇಲ್ಲ ನಂಗೆ ಇರೋಕ್ಕಾಗಲ್ಲ ಮನೆಯಲ್ಲಿ, ನೀನು ಬರಲಿಲ್ಲ ಅಂದ್ರೆ ನಾನು ವಿಷ ತಂದು ಸಾಯ್ತೀನಿ, ಮತ್ತೆ ಹೆಂಗೆ ಮಾಡ್ತೀಯ ಅಂತ ಅಂದ್ರಿ.
ಹ್ಮ್. ಹ್ಮ್. ಹ್ಮ್.
ಹಂಗನಂದ್ಲೆ ಆದ್ರಾಯ್ತು ಓಡಿ ಹೋಗೋಣ ಬಾ ಅಂತಂದ್ರಿ. ಹೋಗಿ ಮದುವೆ ಮಾಡ್ಕೊಂಡಿದ್ವಿ ದೇವಸ್ಥಾನ ಹತ್ರ ರೀ.
ಹ್ಮ್. ಹ್ಮ್.
ಮದುವೆ ಮಾಡ್ಕೊಂಡು ಇವಾಗ ಧಾರವಾಡದಲ್ಲಿ ಇದ್ದೀವಿ.
ಹ್ಮ್. ಅಲ್ಲ, ಯಾರಿಗೆ ನಿಮ್ಗೆ ವಿರೋಧ?
ನಮಗೆ ಆ ಹುಡುಗಿ ಮನೇಲಿ ತೊಂದರೆ, ಹುಡುಗಿ ಮನೆಯವ್ರು ತೊಂದರೆ ಕೊಡ್ತಿದ್ದಾರೆ.
ಹಾಂ, ನಿಮಗೆ ತೊಂದರೆ ಕೊಡತ್ತಾರ?
ಹಾಂ, ನಮಗೆ ತೊಂದರೆ ಕೊಡ್ತಾರೆ.
ಎಲ್ಲಿ ತಮ್ಮದು ಊರು ಯಾವರು, ಎಲ್ಲಿ?
ನಮ್ಮದು ಒಡ್ರೆಟ್ ಗೋಗಾ, ನಮ್ಮದು ಒಡ್ರೆಟ್ಟಿ ರೀ, ಗೋಕಾಕ್ ತಾಲೂಕು ರೀ, Belagavi ಜಿಲ್ಲೆ ರೀ, ಒಡೇರಹಟ್ಟಿ ರೀ.
ಹ್ಮ್. ಹಾಂ, ಹುಡುಗಿನೂ ಅದೇ ಊರಾ?
ಹುಡುಗಿನೂ ಅದೇ ಊರೇ ರೀ.
ಅದೇ ಹೆಂಗೆ ತಮ್ಮ ಲವ್ ಹೆಂಗೆ ಸ್ಟಾರ್ಟ್ ಆಯ್ತು?
ನಮ್ದು ಲವ್ ಅಂದರೆ ಅಲ್ಲಿ ಅವರು ಪರಿಚಯ ಅಂದರೆ ಫೋನಲ್ಲಿ ಮೆಸೇಜ್ ಮಾಡ್ತಿದ್ರು.
ಹ್ಮ್.
ಮೆಸೇಜ್ ಮಾಡ್ತಾ ಮಾಡ್ತಾ ಹಾಗೆ ಫುಲ್ ಹಚ್ಕೊಂಡ್ಬಿಟ್ಟಿವಿ.
ಹ್ಮ್.
ಹಚ್ಕೊಂಡು ಹಾಗೆ ಲವ್ ಸ್ಟಾರ್ಟ್ ಆಯ್ತು ರೀ.
ಹ್ಮ್. ಹಾಂ ಹಾಂ. ಈಗ ಇಲ್ಲಿ ಬಂದಿರಲ್ಲ, ಇಲ್ಲೇನ SP ಆಫೀಸ್ಗೆ?
ಇಲ್ಲಿ ನಮಗೆ ಸರ್, SP ಸರ್ಗೆ ನಮಗೆ ರಕ್ಷಣೆ ಕೊಡಿ ಅಂತ ಕೇಳಕ್ಕೆ ಬಂದಿದ್ವಿ ನಾವು.
ಹ್ಮ್ ಹ್ಮ್. ಅಲ್ಲ, ಈಗ ನಿಮ್ ಬೆದರಿಕೆ ಅಂದ್ರೆ ಯಾರು ಬೆದರಿಕೆ ಹಾಕ್ತಿದಾರ, ಯಾವ ರೀತಿ ಬೆದರಿಕೆ ಹಾಕ್ತಿದಾರ?
ಅಂದರೆ ಅವ್ರ ಹುಡುಗಿ ಮನೆಯವರು ನಮಗೆ ಬೆದರಿಕೆ ಹಾಕ್ತಿದ್ದಾರೆ, ಊರಿಗೆ ಬಂದರೆ ನಿಮಗೆ ಬಿಡಲ್ಲ, ನಿಮ್ಮನ್ನ ಕಡಿತೀವಿ ಹಾಗೆ ಹೀಗೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದ್ರು ಬಿಡಲ್ಲ ನಿಮ್ಮನ್ನೇ, ನಿಮ್ಮನ್ನ ಕಡಿತೀವಿ ಅಂತ ಅದಕ್ಕೆ ಬೆದರಿಕೆ ಹಾಕ್ತಿದ್ದಾರೆ.
ಹ್ಮ್. ಹ್ಮ್. ಅಲ್ಲ, ಈ ಮದುವೆ ಆಗಿರೋ ವಿಚಾರ ಗೊತ್ತಾಗಿದೆ?
ಗೊತ್ತಾಗಿದೆ, ಗೊತ್ತಾಗಿದೆ, ಗೊತ್ತಿಲ್ಲ, ಗೊತ್ತಾಗಿದೆ.
ಗೊತ್ತಾಗಿದೆ. ಗೊತ್ತಾಗಿದೆ.
ಹಾಂ,
ಅಲ್ಲ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಈ ರೀತಿ ಆಗ್ತಿದೆ ಅಂತೇಳಿ?
ಇಲ್ಲ, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ. ಅಲ್ಲಿ ನಮ್ಮ ಹತ್ರ ಪೊಲೀಸ್ ಕಂಪ್ಲೇಂಟ್ ಅಲ್ಲಿ ನಡೆಯಲ್ಲ ಅಂತ ಇಲ್ಲಿ ಸರ್ಗೆ, SP ಸರ್ಗೆ ಭೇಟಿ ಆಗ್ಬೇಕಂತ ಇಲ್ಲೇ ಬಂದೀವಿ.
ಹ್ಮ್ ಹ್ಮ್. SP sir. ಹ್ಮ್.
ರಿಜಿಸ್ಟರ್ ಆಗಿದೆ ನಮ್ಮದು.
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು SP sir ಹತ್ರ ಬಂದೆ.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು SP sir ಹತ್ರ ಬಂದಿದ್ದೀವಿ.
ಹ್ಮ್.
ಈಗ SP sir ನಮಗೆ ರಕ್ಷಣೆ ಕೊಡಬೇಕು.
ಏನು ಹೇಳ್ತಾರೆ ನೀವು ಫ್ಯಾಮಿಲಿ ಅವ್ರಿಗೆ? ನೀವು ಏನು ಒತ್ತಾಯ ಮಾಡ್ತಾರೆ ಅವ್ರಿಗೆ?
ಅಲ್ಲ, ನಮ್ಮ ಊರಲ್ಲೇ ನಮ್ಮನ್ನ ಹುಡುಕ ಅಂದರೆ ಇವಾಗ ಊರಿಗೆ ಬಂದ್ರೆ ನಿಮ್ಮನ್ನ ಬಿಡಲ್ಲ ಅಂತಂತಾರೆ ಅವರು.
ನಿಮ್ಗೆ ಬದುಕಾಕ್ ಕೊಡಂತಂತಾರೆ ನೀವು.
ಹಾಂ, ಬದುಕಕ್ಕೆ ಬಿಡಲ್ಲ ಅಂತಂತಾರೆ. ಅದಕ್ಕೆ ನಾವೆಂತ ಹೇಳಿ, ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತೀವಿ ಅವ್ರಿಗೆ.
ನೀವೇನು ಹೇಳ್ತೀರ ಅವ್ರಿಗೆ? ಹಾಂ, ಚೆನ್ನಾಗಿರ್ತೀವಿ ನಾವು.
ನಾವು ಚೆನ್ನಾಗಿರ್ತೀವಿ, ನಮ್ಗೆ ಸುಮ್ಮನೆ ನಮ್ಮನ್ನು ಬಿಟ್ಬಿಡ್ರಿ ಅಂತ ಹೇಳ್ತೀವಿ.
ಹ್ಮ್.
ಅವ್ರು ನಿಮಗೆ ಬಿಡಲ್ಲ ಅಂತಂತಾರೆ.
ಅಲ್ಲ, ನೀವು ಏನು ಉದ್ಯೋಗ ಮಾಡ್ತೀರಿ, ಹುಡುಗಿ ಏನು ಮಾಡ್ತೀರಿ?
ನಾವು ನಮ್ಮದು ಹೋಟೆಲ್ ಇದೆ ಮತ್ತು ಗಾಡಿ ಇದೆ, ನಮ್ಮ ಗಾಡಿ ಹೊಡಿತೀವಿ.
ಹ್ಮ್ ಹ್ಮ್.
ಹುಡುಗಿ ಕಾಲೇಜ್ಗೆ ಹೋಗಿದ್ದಾಳೆ, BA second sem.
ಹ್ಮ್. ಹಾಂ, ಏಜ್ ಎಲ್ಲ ಆಗಿದೆ.
ಏಜ್ ಎಲ್ಲ ಮುಗಿದಿದೆ.
ಯಾರು ನಿಮ್ಗೆ ವಿರೋಧ ಮಾಡ್ತಿದ್ದಾರೆ?
ನಾವು ಫಸ್ಟ್ ಸ್ಟಾರ್ಟಿಂಗ್ 6 ವರ್ಷ ಆತ ಅವ್ನ ಲವ್ ಮಾಡಕತ್ತಿ.
ಲವ್ ಮಾಡಕತ್ತಿ ಆನಂತರ ನಾವು ಮನೆಯಲ್ಲಿ ನಾ ಕೇಳಿದೆ, ನಾ ಹಿಂಗ ಮನೇಲಿ ಗೊತ್ತಾತು, ಗೊತ್ತಾಗಿ ನಾ ಕೇಳಿದೆ, ಇವ್ರನ್ನೇ ಮದುವೆ ಮಾಡ್ಕೋತ, ನಂಗೆ ಬೇರೆದವ್ರನ್ನೇ ಮದುವೆ ಮಾಡ್ಕೋಕ್ ಆಗೋದಿಲ್ಲ ನಾನು ಅಂತಾನೆ. ನಾವು ಅವ್ರ ಮನೆಯವ್ರು ಏನಂತಂದ್ರು, ನಾವು ಕೊಟ್ಟು ಮದುವೆ ಮಾಡೋದಿಲ್ಲ, ನಮ್ಗೆ ಆಗೋದಿಲ್ಲ ಅಂತ ಅನ್ನಕತ್ರು. ನಾ ಎಷ್ಟು ಕೇಳಿದ್ನಿ, ಇಲ್ಲ ಕೊಡೋದಿಲ್ಲ ಆಗೋದಿಲ್ಲ ಅಂತಂದ್ರು. ಅಣ್ಣಂತ್ಲೆ ನಾನು ಹಿಂಗೆ ತಿಳಿದು ಅವ್ರಿಗೆ ಓಡಿ ಹೋಗೋಣ ಅಂತ ಹೇಳಿದೆ. ಅವ್ರಿದ್ದವ್ರು ಬೇಡ ಅಂತಂದ್ರು. ಅಷ್ಟಾರು ನಾ ಬರ್ಲಿಕ್ಕಂದ್ರೆ ನಾ ಸಾಯ್ತೀನಿ ಅಂತ ಹೇಳಿದ್ನಿ ಅವ್ರಿಗೆ.
ಹ್ಮ್
ಅಣ್ಣಂತ್ಲೆ ಹ್ಞೂ ಅಂತಂದ್ರು. ಬಂದ್ವಿ. ಬಂದು ಇಲ್ಲೇ ಧಾರವಾಡದಲ್ಲಿ ಇದ್ದೀವಿ.
ಹ್ಮ್
ಧಾರವಾಡದಲ್ಲಿ ಮನೆ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಈಗ ಮನೆ ಮಾಡ್ಕೊಂಡು ಇದ್ದೀವಿ. ಲವ್ ಮ್ಯಾರೇಜು ಆಗಿದ್ದೀವಿ.
ಹ್ಮ್
ವಾಪಸ್ ಈಗ SP sir ತಕ್ಕ ಇದನ್ನ ಕೇಳ್ಬೇಕಂತ ಬಂದಿದ್ದೀವಿ, ರಕ್ಷಣೆ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಯಾರು ಯಾರು ಯಾರಿಗೆ ಕೊಡ್ತಿದ್ದಾರೆ? ನಿಮ್ಗೆ ಕೊಡ್ತಿದ್ದಾರಾ ಅಥವಾ ಫ್ಯಾಮಿಲಿಗೆ ಕೊಡ್ತಿದ್ದಾರಾ?
ಹಾ, ನಮ್ಗೆ ಕೊಡ್ತಿದ್ದಾರೆ. ನೀವು ಊರಿಗೆ ಬಂದ್ರೆ ನಿಮ್ಗೆ ಕಡಿತೀವಿ, ಹಂಗೆ ಹಿಂಗ ಅಂತ ಇದ್ದಾರೆ.
ಯಾರು ಅಂತಿದ್ದಾರೆ?
ನಮ್ಮ ಮನೆಯವ್ರು ಅಂತಿದ್ದಾರೆ.
ಹಾಂ ಹಾಂ. ಅಲ್ಲ, ನೀವು ಯಾವಾಗ ಮದುವೆ ಆದ್ರಿ?
ನಾವು ದೀಡ್ ತಿಂಗಳಾತು ಇಲ್ಲೇ ಧಾರವಾಡದಲ್ಲಿ ಗುಡಿಯಲ್ಲಿ ಮದ್ವೆ ಆಗಿದ್ದೀವಿ.
ಎಲ್ಲಿ ಮದುವೆ ಆದ್ರಿ? ಹ್ಮ್ ಹ್ಮ್. ಅಲ್ಲ, ನಿಮ್ಗೆ ಅವ್ರಿಗೆ ಹೆಂಗೆ ಪರಿಚಯ?
ನಮ್ಮ ಫೋನಿಗೆ ಒಂದ್ಸತಿ ಮೆಸೇಜ್ ಬಂದಿತ್ತು. ಮೆಸೇಜ್ ಬಂದು ಆ ಮೆಸೇಜ್ ವಾಪಸ್ ರಿಪ್ಲೈ ನಾ ಮಾಡಿದೆ. ಹಂಗೆ ಡೈಲಿ ನಾ ಹಂಗೆ ಮಾಡ್ಕೋತದ ಅದ ಲವ್ ಆಗಿ.
ಹ್ಮ್. ಅಂದ್ರೆ ಒಂದೇ ಊರೇನ್ರಿ?
ಹಾ, ಒಂದೇ ಊರು.
ಹಾಂ. ಈಗ ಸದ್ಯಕ್ಕೆ ಇರಾಕ್ ಎಲ್ಲಿ ಇರ್ತಾರೆ?
ನಾವು ಧಾರವಾಡದಲ್ಲಿ ಇರ್ತೀವಿ.
ಹಾಂ, ಧಾರವಾಡದಲ್ಲಿ ಇರ್ತಾರೆ. ಈಗ SP office ಬಂದ್ರೆ ಏನು ಮನವಿ ಮಾಡ್ತಾರೆ?
SP office ಬಂದು ನಮ್ಗೆ ಏನ್ರ ರಕ್ಷಣೆ ಕೊಡಿ, ಏನ್ರ ಇದೆ ಅಂತ ಬಂದಿದ್ದೀವಿ.
ಹ್ಮ್ ಹ್ಮ್. ಹೌದು. ಫ್ಯಾಮಿಲಿ ಅವ್ರಿಗೆ, ನಿಮ್ಮ ಫ್ಯಾಮಿಲಿ ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ?
ನಮ್ಮ ಫ್ಯಾಮ್ಲಿ ಅವ್ರಿಗೆ ನಾನು ಇವ್ರ ಜೊತೆನೆ ಹೋಗ್ತೀನಿ, ನಮ್ಮ ಫ್ಯಾಮ್ಲಿ ಕಡೆ ಹೋಗಲ್ಲ. ಇದ್ರೆ ಇವ್ರ ಜೊತೆನೆ ಇರ್ತೀನಿ, ಇಲ್ಲ ಅಂದ್ರೆ ಸತ್ರು ಆತು ಇದ್ರು ಆತು ಅವ್ರ ಜೊತೆನೆ ಇರ್ತೀನಿ.
ಸಾಕ ಕಸ್ಮ.
ನೀವು ಕಾಲೇಜಿಗೆ ಹೋಗ್ಬೇಕು ಹೆಂಗಾರ ಬೇಕಾಗ್ತದೆ.
ನ್ಯೂಸ್ 18
ನೀವು ಕಾಲೇಜಿಗೆ ಹೋಗ್ಬೇಕು ಹೆಂಗಾರ ಬೇಕಾಗ್ತದೆ.
ನಾ ಹಂಗೆ ಹೇಳಾಗಿಲ್ಲ.
ಇನ್ನೊಬ್ಬ ಎದಕ್ಕೆ ಬರಲ್ಲ ಮತ್ತು ಗೊತ್ತಾಗಲ್ಲ ನ್ಯೂಸ್.
ಸಾಕು ಬಿಡಪ್ಪ, ಸಾಕು ಬಿಡಿ. ಕಾಲು ತೊಳ್ದಿಲ್ಲ.